ಜಪಮಾಲೆ ಮಾತೆ ಮರಿಯಳಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಸಂತ ಲೂಯಿಸ್ ಮರಿಯ ದಿ ಮೌಂಟ್ಫೋರ್ಟರು ಪವಿತ್ರ ಜಪಸರದ ಗುಟ್ಟು ಸಂಖ್ಯೆ 3ರಲ್ಲಿ ಹೀಗೆಂದು ಹೇಳುತ್ತಾರೆ: ಪಾಪದಲ್ಲಿರುವ ಎಲ್ಲರಿಗೂ ಮತ್ತು ಕಡು ಪಾಪಿಯಾಗಿರುವ ನಾನು ನಿಮಗೆ ನೀಡುವ ಇನ್ನೊಂದು ಸಂದೇಶ. ನಾನು ನಿಮಗೊಂದು ಗುಲಾಬಿ ಹೂವನ್ನು ನೀಡುವೆ. ಈ ಗುಲಾಬಿ ಹೂವು ಕಡುಗೆಂಪಾಗಿದೆ. ಯಾಕೆಂದರೆ ಈ ಕೆಂಪು ಗುಲಾಬಿ ಎಂದು ನೀವು ಯೋಚಿಸುವುದಾದರೆ, ಈ ಗುಲಾಬಿಯ ಮೇಲೆ ಕ್ರಿಸ್ತ ಯೇಸುವಿನ ರಕ್ತ ಹರಿದಿದೆ. ಯೇಸುವಿನ ಪವಿತ್ರ ರಕ್ತದಲ್ಲಿ ಈ ಗುಲಾಬಿ ಮಿಂದಿದೆ. ಆ ಒಂದೊಂದು ಗುಲಾಬಿಯೇ ಈ ಮಣಿಗಳು ಅಥವಾ ಪವಿತ್ರ ಜಪಸರದ ಮಣಿಗಳು. ಪ್ರತಿಯೊಂದು ಬಾರಿ ನೀವು ಪವಿತ್ರ ಜಪಸರವನ್ನು ಪ್ರಾರ್ಥಿಸುವಾಗ ಕ್ರಿಸ್ತನ ಪವಿತ್ರ ರಕ್ತ ಮಿಶ್ರಿತ ಈ ಕೆಂಪು ಗುಲಾಬಿ ನಿಮ್ಮನ್ನು ಈ ಲೋಕದ ಎಲ್ಲ ಅಪಾಯಗಳಿಂದ ರಕ್ಷಿಸುತ್ತದೆ. ನಾನು ನೀಡುವ ಜಪಸರವೆಂಬ ಈ ಗುಲಾಬಿ ಹೂವು ನಿಮ್ಮನ್ನು ಪ್ರಾಪಂಚಿಕ ಆಮಿಷಗಳಿಂದ ಬಿಡುಗಡೆ ಮಾಡುವ ಶಕ್ತಿಯನ್ನು ಪಡೆದಿದೆ. ಆದ್ದರಿಂದ ಯಾರು ಭಯಭಕ್ತಿಯಿಂದ ಮತ್ತು ವಿಶ್ವಾಸದಿಂದ ಪ್ರತಿನಿತ್ಯ ಪವಿತ್ರ ಜಪಸರವನ್ನು ಪ್ರಾರ್ಥಿಸುತ್ತಾರೋ ಅವರು ಸೈತಾನನ ಯಾವ ಕುತಂತ್ರಕ್ಕೂ ಒಳಗಾಗರು. ಈ ಪವಿತ್ರ ಜಪಸರವು ನಾವು ಪಾಪದಲ್ಲಿ ಬಿದ್ದು ಸಾಯದಂತೆ ನಮ್ಮನ್ನು ಸದಾಕಾಲ ಕಾಪಾಡಿ ರಕ್ಷಿಸುತ್ತದೆ. ನಾವು ನೋಡುವಂತೆ ನಮ್ಮಲ್ಲಿ ಪವಿತ್ರ ಜಪಸರ ಪ್ರಾರ್ಥಿಸದೇ ಇರುವ ಕೆಲವು ವ್ಯಕ್ತಿಗಳಿದ್ದಾರೆ. ಇಂಥವರೇ ದುಃಖ ದುಗುಡಗಳಿಗೆ ಒಳಗಾಗುವ ಜನರು. ಈ ಪ್ರಪಂಚವು ನೀಡುವ ನೋವು, ಹಿಂಸೆ ಮತ್ತು ಬಾಧೆಗಳಿಗೆ ಒಳಗಾಗಿ ಅವರು ಎಲ್ಲವನ್ನ ಕಳೆದುಕೊಳ್ಳುವ ಸಮಯ ಬಂದೇ ಬರುತ್ತದೆ. ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಪವಿತ್ರ ಜಪಸರವನ್ನು ನಾವು ಪ್ರಾರ್ಥಿಸದೆ ನಮ್ಮಲ್ಲಿ ಕೆಲವರು ಇದ್ದಾರೆ. ಆದ್ದರಿಂದ ನಾವು ಯಾವಾಗ ಈ ಮಾನಸಿಕ ಒತ್ತಡಕ್ಕೆ ಒಳಗಾಗುತ್ತೇವೆಯೋ ಪವಿತ್ರ ಜಪಸರ ನಮ್ಮ ರಕ್ಷಣೆಗೆ ಬಂದೇ ಬರುತ್ತದೆ. ದೈಹಿಕವಾಗಿ ಬಳಲುವಾಗ ಪವಿತ್ರ ಜಪಸರ ನಮ್ಮನ್ನು ಸದೃಢವಾಗಿ ನಿಲ್ಲುವಂತೆ ಮಾಡುತ್ತದೆ. ಬನ್ನಿ ಪ್ರಿಯರೇ, ನಮ್ಮ ಆತ್ಮಗಳನ್ನು ರಕ್ಷಿಸುವ ಈ ಪವಿತ್ರ ಜಪಸರವನ್ನು ಪ್ರಾರ್ಥಿಸೋಣ. ಸೈತಾನನ ಹಿಡಿತಕ್ಕೆ ಒಳಗಾಗಿ ಪವಿತ್ರ ಜಪಸರವನ್ನು ಪ್ರಾರ್ಥಿಸುವುದನ್ನು ನಿಲ್ಲಿಸಿರುವ ಮತ್ತು ಪ್ರಾರ್ಥಿಸುವುದನ್ನು ಮರೆತಿರುವ ಎಲ್ಲರಿಗೋಸ್ಕರ ವಿಶೇಷವಾಗಿ ಪ್ರಾರ್ಥಿಸುವ. ಆಮೇನ್.
ನಮೋ
ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.